ಚಹಾಲ್ ಜೊತೆ ಸಾವಿರದ ಐನೂರ ಐವತ್ತು ದಿನ ಜೀವನ. ಧನಶ್ರೀ ಜೀವನಾಂಶಕ್ಕೆ ಸಿಕ್ಕಿದ್ದು ನಾಲ್ಕು ಪಾಯಿಂಟ್ ಐವತ್ತೇಳು ಕೋಟಿ ರೂಪಾಯಿ. ನಾಲ್ಕೇ ವರ್ಷಕ್ಕೆ ಧನಶ್ರೀ ಬೋಲ್ಡ್. ಭಾರತದ ಕ್ರಿಕೆಟ್ ಆಟಗಾರರ ವೈಯಕ್ತಿಕ ಬದುಕಿನಲ್ಲಿ ಎಲ್ಲವೂ ಸರಿ ಇಲ್ಲ ಎನ್ನುವುದು ಮಾತ್ರ ಕಾಣ್ತಾ ಇದೆ. ಎಸ್, ಯಾಕೆ ಅಂದ್ರ ಭಾರತ ಕ್ರಿಕೆಟ್ ತಂಡದ ಕೆಲವು ಆಟಗಾರರ ದಾಂಪತ್ಯದ ಕೊಂಡಿ ಕಳಚಿ ಬಿದ್ದಿರುವ ವಿಷಯ ನಿಮಗೂ ಗೊತ್ತು. ಈಗಾಗಲೇ ಹಾರ್ದಿಕ್ ಪಾಂಡ್ಯ, ಶಮಿ, ಶಿಖರ್ ಧವನ್, ದಿನೇಶ್ ಕಾರ್ತಿಕ್, ವೀರೇಂದ್ರ ಸೆಹ್ವಾಗ್ ರಂತಹ ಆಟಗಾರರು ತಮ್ಮ ದಾಂಪತ್ಯ ಜೀವನಕ್ಕೆ ಗುಡ್ ಬೈ ಹೇಳಿ ವರ್ಷಗಳೇ ಕಳೆದಿವೆ. ಮೈದಾನದಲ್ಲಿ ಮಿಂಚಿದ್ರೂ ಲೈಫ್ನಲ್ಲಿ ಮಾತ್ರ ಔಟ್ ಆಗಿದ್ದಾರೆ ಈ ಹೆಸರಾಂತ ಕ್ರಿಕೆಟಿಗರು. ಈ ಸಾಲಿನಲ್ಲಿ ಕೇವಲ ಬ್ಯಾಟರ್ಸ್ಗಳು ಮಾತ್ರ ವಿಚ್ಛೇದನ ಪಡೆದಿದ್ರು. ಇಂತಹ ದಿಗ್ಗಜ ಬ್ಯಾಟ್ಸ್ಮನ್ಗಳ ಸಾಲಿನಲ್ಲಿ ಮತ್ತೀಗ ಭಾರತದ ಒಬ್ಬ ಬೆಸ್ಟ್ ಸ್ಪಿನ್ನರ್ ಕೂಡ ಆ್ಯಡ್ ಆಗಿದ್ದಾರೆ. ಎಸ್, ಭಾರತ ಕ್ರಿಕೆಟ್ನಲ್ಲಿ ಬೆಸ್ಟ್ ಸ್ಪಿನ್ನರ್ ಆಗಿ ಕಾಣಿಸಿಕೊಂಡಿದ್ದ ಯುಜುವೇಂದ್ರ ಚಹಾಲ್ ದಾಂಪತ್ಯ ಕೂಡ ಮುರಿದು ಬಿದ್ದಿದೆ. ಡಿಸೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಂದು ವೈವಾಹಿಕ ಜೀವನಕ್ಕೆ ಕಾಲಿರಿಸಿದ್ದ ಚಹಾಲ್ ಮತ್ತು ಧನಶ್ರೀ ಮೂರ್ನಾಲ್ಕು ತಿಂಗಳ ಹಿಂದೆ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಪರಸ್ಪರ ಅನ್ಫಾಲೋ ಮಾಡಿದ್ರು. ಅಂದಿನಿಂದ ಈ ಇಬ್ಬರ ನಡುವಿನ ಸಂಬಂಧದಲ್ಲಿ ಬಿರುಕು ಮೂಡಿದೆ ಎಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು. ನಂತರ ಕಳೆದ ತಿಂಗಳಷ್ಟೇ ಇಬ್ಬರು ಬಾಂದ್ರಾ ಕೌಟುಂಬಿಕ ನ್ಯಾಯಾಲಯದಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ರು. ಇಬ್ಬರು ಎರಡು ತಿಂಗಳ ಕೂಲಿಂಗ್ ಆಫ್ ಅವಧಿಯಿಂದ ವಿನಾಯಿತಿ ನೀಡುವಂತೆ ಕೋರಿದ್ರು. ಆದರೆ ನ್ಯಾಯಾಲಯ ಈ ಮನವಿಯನ್ನು ತಿರಸ್ಕರಿಸಿತ್ತು. ಸದ್ಯ ಈ ದಂಪತಿಗಳಿಗೆ ಬಾಂದ್ರಾ ನ್ಯಾಯಾಲಯ ವಿಚ್ಛೇದನ ನೀಡಿ ಕಡ್ಡಿ ತುಂಡು ಮಾಡಿದಂತೆ ಆದೇಶ ನೀಡಿದೆ. ಈ ವದಂತಿಗೆ ಕೊನೆಗೂ ಬ್ರೇಕ್ ಬಿದ್ದಿದ್ದು ದಂಪತಿಗೆ ಅಧಿಕೃತವಾಗಿ ವಿಚ್ಛೇದನ ಸಿಕ್ಕಿದೆ. ಸುಮಾರು ಎರಡೂವರೆ ವರ್ಷಗಳಿಂದ ಬೇರೆ ಬೇರೆ ವಾಸಿಸ್ತಾ ಇದ್ರು. ಇದರೊಂದಿಗೆ ಪ್ರೀತಿಸಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದ ಈ ಪ್ರಣಯ ಪಕ್ಷಿಗಳು ಕೇವಲ ನಾಲ್ಕು ವರ್ಷ ಮೂರು ತಿಂಗಳಿಗೆ ನಾನೊಂದು ತೀರಾ ನೀನೊಂದು ತೀರಾ ಎನ್ನುವಂತೆ ಆಗಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇರೋ ಇತ್ತೀಚಿನ ಯುವ ಪೀಳಿಗೆಗೆ ಪ್ರೀತಿಸಿ ಮದುವೆ ಆಗೋದು, ಆಮೇಲೆ ಡೈವರ್ಸ್ ಕೊಟ್ಟು ಮನೆಗೆ ಹೋಗಿ ಅವನ್ಯಾರೋ ನನಗೆ ಗೊತ್ತೇ ಇಲ್ಲ ಅನ್ನೋದು ಒಂದು ಟ್ರೆಂಡ್ ಅನ್ಕೋತಾರೋ ಏನೋ. ಅಂದ್ಹಾಗೆ ಇಲ್ಲಿ ಚಹಾಲ್ ಒಬ್ಬ ಅದ್ಭುತ ಆಟಗಾರ ಕಣ್ರಿ. ಆರ್ ಸಿ ಬಿ ಪರ ಸ್ಪಿನ್ನರ್ ಆಗಿ ಕಣಕ್ಕಿಳಿದಿದ್ದ ಚಹಾಲ್ ಅದೆಂಥ ಆಟಗಾರರನ್ನು ಪೆವಿಲಿಯನ್ಗೆ ಕಳಿಸ್ತಿದ್ದ, ಅದು ನಿಮಗೂ ಗೊತ್ತು. ಇಲ್ಲಿ ಮಾಜಿ ಪತ್ನಿ ಧನಶ್ರೀ ವರ್ಮಾಗೆ ಚಹಲ್ ಜೀವನಾಂಶಕ್ಕೆ ಕೊಟ್ಟ ಹಣ ಎಷ್ಟು ಗೊತ್ತಾ? ಅದು ಬರೋಬ್ಬರಿ ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕೋಟಿ. ಸದ್ಯ ಇದೇ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಚರ್ಚೆ ಆಗ್ತಾ ಇರೋದು. ಇಲ್ಲಿ ಧನಶ್ರೀ ಅವರ ಒಂದು ದಿನದ ಗಳಿಕೆ ಎಷ್ಟಾಯಿತು ಎಂಬ ಲೆಕ್ಕಾಚಾರವನ್ನು ತೆಗೆದು ನೋಡಿದ್ರೆ ಒಂದು ಕ್ಷಣ ಶಾಕ್ ಆಗ್ತೀರಾ. ಒಂದು ಅಂದಾಜಿನ ಪ್ರಕಾರ ಹೇಳೋದಾದ್ರೆ ಧನಶ್ರೀ ಅವರು ಚಹಾಲ್ ಜೊತೆ ಸಾವಿರದ ಐನೂರ ಐವತ್ತು ದಿನ ವಾಸ ಮಾಡಿದ್ದಾರೆ. ಇದಕ್ಕಾಗಿ ಅವರಿಗೆ ಸಿಕ್ಕಿದ್ದು ಸುಮಾರು ಐದು ಕೋಟಿ ರೂಪಾಯಿ. ಸಾವಿರದ ಐನೂರ ಐವತ್ತು ದಿನವನ್ನು ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಯಲ್ಲಿ ಡಿವೈಡ್ ಮಾಡಿ ನೋಡಿದಾಗ ಒಂದು ದಿನಕ್ಕೆ ಬರುವ ಮೊತ್ತ ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಧನಶ್ರೀಗೆ ಕಮೆಂಟ್ಗಳ ಸುರಿಮಳೆ ಹರಿದು ಬಂದಿದೆ. ಅಂದಹಾಗೆ ಈ ರೀತಿ ಸಿಗುವ ಹಣಕ್ಕೆ ಯಾವುದೇ ತೆರಿಗೆ ಕೂಡ ಇರೋದ್ರಿಲ್ಲ. ಇನ್ಮುಂದೆ ಇದೇ ದೊಡ್ಡ ಬಿಸಿನೆಸ್ ಆಗಿ ಪರಿವರ್ತನೆಗೊಂಡ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ವಿಚ್ಛೇದನ ಪಡೆದ ಬಳಿಕ ಚಹಲ್ ಕಾಣಿಸಿಕೊಂಡಿದ್ದು ದುಬೈನ ಮೈದಾನದಲ್ಲಿ. ಇಂಡಿಯಾ ಮತ್ತು ನ್ಯೂಜಿಲೆಂಡ್ ನಡುವೆ ಐಸಿಸಿ ಚಾಂಪಿಯನ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಮೈದಾನಕ್ಕೆ ಇಳಿದು ಆಟವಾಡದೇ ಇದ್ರೂ ಚಹಲ್ ಸಖತ್ ವೈರಲ್ ಆಗಿದ್ದಾರೆ. ಕಾರಣ ಅಲ್ಲಿ ಚಹಾಲ್ ಜೊತೆ ನಗಾಡುತ್ತಿದ್ದ ಆ ಮಿಲ್ಕಿ ಬ್ಯೂಟಿ. ಚಹಾಲ್ ಜೊತೆ ಏನ್ ಮಾತು, ಅದೇನ್ ನಗೆ. ಕ್ಯಾಮ್ರಾಮ್ಯಾನ್ ಕೂಡ ಇದೇ ದೃಶ್ಯವನ್ನು ಸೆರೆ ಹಿಡಿದು ಬಿಟ್ಟಿದ್ರು. ಫೈನಲ್ ಮ್ಯಾಚ್ನಲ್ಲಿ ಸುದ್ದಿಯಾಗಿದ್ದು ಇದೇ ಜೋಡಿ. ಸೋಷಿಯಲ್ ಮೀಡಿಯಾದಲ್ಲೂ ಸಖತ್ ಸೌಂಡ್ ಆಯ್ತು. ಧನಶ್ರೀಗೆ ಟಾಂಗ್ ಕೊಡೋಕೆ ಕರೆದುಕೊಂಡು ಬಂದಿದ್ರೋ ಅಥವಾ ಹೊಸ ಗರ್ಲ್ ಫ್ರೆಂಡ್ ಇರಬಹುದೋ ಗೊತ್ತಿಲ್ಲ. ಆದ್ರೆ ಚಹಲ್ ಜೊತೆಗಿನ ಆಕೆಯ ಒಡನಾಟ ನೋಡಿ ಧನಶ್ರೀಗೆ ನೆಟ್ಟಿಗರು ಮಂಗಳಾರತಿಯನ್ನು ಮಾಡಿದ್ರು. ಅಂದಹಾಗೆ ಆ ಬ್ಯೂಟಿಯ ಹೆಸರು ಆರ್ ಜೆ ಮಹವೇಶ್. ಅದೇನೇ ಇದ್ರೂ ಈ ರೀತಿಯ ವಿಚ್ಛೇದನ ಪಡೆದ ಆಟಗಾರರು ಭಾರತ ತಂಡಕ್ಕೆ ಸಖತ್ತಾಗಿ ಕಂಬ್ಯಾಕ್ ಮಾಡಿದ್ದಾರೆ. ಉದಾಹರಣೆಗೆ ಮೊಹಮ್ಮದ್ ಶಮಿ, ಹಾರ್ದಿಕ್ ಪಾಂಡ್ಯ ತಮ್ಮದೇ ಶೈಲಿಯಲ್ಲಿ ಭಾರತ ತಂಡದಲ್ಲಿ ಮಿಂಚುತ್ತಿದ್ದಾರೆ. ಈಗ ಸ್ಪಿನ್ನರ್ ಯಜುವೇಂದ್ರ ಚಹಲ್ ಕಂಬ್ಯಾಕ್ ಸಮಯ ಅಷ್ಟೇ. ಏನೇ ಆದ್ರೂ ಲೈಫೇ ಬೇರೆ, ಕ್ರಿಕೆಟೇ ಬೇರೆ. ಮ್ಯಾಚ್ನಲ್ಲಿ ಒಬ್ಬರು ಔಟ್ ಆದರೆ ಮತ್ತೊಬ್ಬರು ಆಟ ಆಡಬಹುದು ಅನ್ನೋ ಭರವಸೆ ಇರುತ್ತೆ. ನಿಜ ಜೀವನದಲ್ಲಿ ಹಾಗೆ ಆಗೋದಿಲ್ಲ. ಹೊಂದಾಣಿಕೆಯ ಜೊತೆಗೆ ಇಬ್ಬರೂ ಸಹ ಅರ್ಥ ಮಾಡಿಕೊಳ್ಬೇಕು, ಜೊತೆಯಾಗಿ ಹಿತವಾಗಿ ಸಾಗಬೇಕು. ಇಲ್ಲದಿದ್ರೆ ಯಾರ ಜೀವನವೂ ಸರಿಯಾಗಿರೋದಿಲ್ಲ.